ಬಟ್
ಬಟ್ ಬಂದು ಒಂದು ಒಳ್ಳೆ ಬೆಸ್ಟ್ ಸಿನಿಮಾ ನೋಡ್ದಂಗೆ ಆಗ್ತು. ತುಂಬ ಚೆನ್ನಾಗಿದೆ ಸಿನಿಮಾ. ಕನ್ನಡದಲ್ಲಿ ಈ ಥರದ್ದು ದೊಡ್ಡ ದೊಡ್ಡ ಪ್ರಯತ್ನಗಳು ನಡೀಬೇಕು. ದೊಡ್ಡ ಪ್ರಯತ್ನ ನಡೆದಾಗ ನಮ್ಮ ಆಡಿಯನ್ಸ್ ಇದುವರೆಗೂ ಕೈ ಬಿಟ್ಟಿಲ್ಲ. ಎಲ್ಲರೂ ಬಂದು ಥಿಯೇಟ್ರಲ್ಲಿ ಸಿನಿಮಾ ನೋಡಿ. ಅಂದರೆ ನಿಮಗೆ ತುಂಬ ವೆರೈಟೀಸ್ ಆಫ್ ಎಮೋಷನ್ಸ್ಗಳಿದೆ. ಅಂದರೆ ನಾಲ್ಕು ಜನ್ರೇಷನ್ ನಡೆಯೋ ಕತೆ, ನಾಲ್ಕು ಕೂಡ ಒಂದು ಲವ್, ಒಂದು ಎಮೋಷನ್ ಇರುತ್ತೆ, ಒಂದು ಕಾಮಿಡಿ ಇರುತ್ತೆ. ಆ ಥರ ಡಿಫ್ ಡಿಫ್ರೆಂಟ್ ಜಾನರಲ್ಲಿ ಟ್ರೈ ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ. ಥಿಯೇಟ್ರ್ ಎಕ್ಸ್ಪೀರಿಯನ್ಸ್ ಮಾಡಿ. ಓ ಟಿ ಟಿಲಿ ಬರುತ್ತೆ, ಅಲ್ಲಿವರೆಗೂ ಕಾಯಕ್ಕೆ ಹೋಗಬೇಡಿ. ಥಿಯೇಟ್ರಲ್ಲಿ ಬಂದು ನೋಡಿ, ತುಂಬ ಇಷ್ಟ ಆಗುತ್ತೆ ಸಿನಿಮಾ. ನಿಮ್ಮ
ಸೂಪರ್. ನೋಡಿ, ನಮ್ಮ ಸರ್ ಕರೆಕ್ಟಾಗಿ ಹಂಗೆ ಇಂಟ್ರೊಡಕ್ಷನ್ ಕೊಟ್ಟಿದ ತಕ್ಷಣ ವಿಷಯಕ್ಕೆ ಬಂದರು. ಬಟ್ ನಿಜವಾಗ್ಲೂ ಇವತ್ತು ಗತವೈಭವ ನೋಡೋಕೆ ಬಂದಿದ್ವಿ. ಸೂಪರ್, ನಿಜವಾಗ್ಲೂ ಎಂಟೈರ್ ಟೀಮಿಂದ I think amazing effort. ಯಾಕಂದರೆ ಈ ಒಂದು ಸಿನಿಮಾ ಮಾಡಿರೋ ಆ ಒಂದು ಗ್ರ್ಯಾಂಜರ್, ಆ ಸ್ಕೇಲು ಕಾಣುತ್ತೆ ಒಂದೊಂದು ಫ್ರೇಮಲ್ಲೂ.
ಹೌದು, ಹಂಡ್ರೆಡ್ ಪರ್ಸೆಂಟ್.
ಅಷ್ಟು ಒಳ್ಳೆ ವರ್ಕ್ ಮಾಡಿದ್ದಾರೆ, ಟೆಕ್ನಿಕಲಿ ಅಷ್ಟು ಎಫರ್ಟ್ ಹಾಕಿದ್ದಾರೆ. ಆ್ಯಂಡ್ ಸುನಿ ಸರ್ ಬಗ್ಗೆ ಅಂತೂ ಹೇಳಬೇಕಾಗಿಲ್ಲ, ಅವರು ಆಲ್ರೆಡಿ ಅಷ್ಟೆಲ್ಲ ಸಿನಿಮಾಗಳು ಮಾಡಿರೋದು, ಅವ್ರ ಫಿಲ್ಮಾಗ್ರಫಿನೇ ಹಂಗಿದೆ. So this will also be one super movie ಅವ್ರ ಫಿಲ್ಮಾಗ್ರಫಿಯಲ್ಲಿ. And of course the entire cast super ಆಗಿ ಕೆಲಸ ಮಾಡಿದ್ದಾರೆ. ದುಷ್ಯಂತ್ ಅವರಂತೂ ತುಂಬ ಚೆನ್ನಾಗಿ ಮಾಡಿದ್ದಾರೆ, ನಂಗೆ ತುಂಬ ಇಷ್ಟ ಆಯಿತು. ಆಶಿಕಾ ಅವರು ಅಫ್ಕೋರ್ಸ್ ತುಂಬ ಚೆನ್ನಾಗಿ ಮಾಡಿದ್ದಾರೆ. So overall I think it's a great love story, ಒಳ್ಳೆ ಪ್ಯಾಕೇಜು, ಒಳ್ಳೆ ಫ್ಯಾಮಿಲಿ ಬಂದು ನೋಡೋ ಥರ ಸಿನಿಮಾ. ಸೊ ಎಲ್ಲರೂ ಬಂದು ನೋಡಿ ಅಂತ ಕೇಳ್ಕೊಳ್ತೀನಿ. Thank you so much.
ಎಲ್ರಿಗೂ ನಮಸ್ಕಾರ. ಆ, ಗತವೈಭವ ಸಿನಿಮಾ ಈಗಷ್ಟೇ ನೋಡ್ಕೊಂಬಂದೆ. ಆ, ಒಂದು ವಿಭಿನ್ನವಾದಂಥ ಸಿನಿಮಾ. ನಾವು ಇಷ್ಟು ಸುನಿ ಸರ್ ಒಂದು ಹತ್ತು ಸಿನಿಮಾಗಳ ನೋಡ್ಕೊಂಡು ಬಂದಿದ್ವಿ. ಅದರಲ್ಲಿ ಇದೊಂದು ಈಗಾಗಲೇ ಗೊತ್ತು, ಮೂರ್ನಾಲ್ಕು ಕಥೆಗಳು ಟ್ರೈಲರಲ್ಲೂ ಬಂದಿದೆ. ಸೊ ಒಂದೊಂದು ಕಥೆನೂ ತುಂಬ ವಿಭಿನ್ನವಾಗಿದೆ. ಆ್ಯಂಡ್ ಎರಡು ಹೃದಯಗಳ ಪ್ರೀತಿಯನ್ನು ಹೇಳುತ್ತೆ, ಪತ್ರಗಳ ಮೂಲಕ ಹೇಳುತ್ತೆ. ಆ್ಯಂಡ್ ಪೋರ್ಚುಗೀಸ್ ಕತೆ ಬರುತ್ತೆ, ಸುಮಾರಿದೆ. ಆ್ಯಂಡ್ I I loved Dushyanth ಅವರ ಪರ್ಫಾರ್ಮೆನ್ಸ್ ತುಂಬ ಚೆನ್ನಾಗಿದೆ, ಹೊಸಬ ಅಂತ ಅನ್ಸಲ್ಲ. ಆ್ಯಂಡ್ ಆಶಿಕಾ ಅವರು ನಮಗೆಲ್ಲರಿಗೂ ಗೊತ್ತು, ತುಂಬ ಚೆನ್ನಾಗಿ ನಟನೆ ಮಾಡಿದ್ದಾರೆ. And William sir, William David sir work ತುಂಬ ತುಂಬಾ ಚೆನ್ನಾಗಿದೆ. And music Judah Sandhy, I am personally fan of Judah Sandhy sir. ಒಟ್ಟಾರೆಯಾಗಿ ಒಂದು ಉತ್ತಮವಾದ ಸಿನಿಮಾ. ಸೆಕೆಂಡ್ ಹಾಫ್ ಅದ್ಭುತವಾಗಿದೆ. ಎಲ್ಲರೂ ಬಂದು ಥಿಯೇಟ್ರಿಗೆ ಬಂದು ಸಿನಿಮಾವನ್ನು ಆಶೀರ್ವಾದ ಮಾಡಬೇಕು. ಒಂದು ಹೊಸ ತಂಡ ಕಟ್ಕೊಂಡು ಬಂದಿದ್ದಾರೆ. ಸಿನಿಮಾ ಸುನಿ ಸರ್ ಎಕ್ಸ್ಪೀರಿಯನ್ಸ್ ಇದ್ರೂ ಒಂದು ಹೊಸ ತಂಡ ಕಟ್ಕೊಂಡು ಬಂದಿದ್ದಾರೆ, ಆ, ಹೊಸ ಹೀರೋನ ಇಂಟ್ರೊಡ್ಯೂಸ್ ಮಾಡಿದ್ದಾರೆ. ಆ, ಉತ್ತಮವಾದಂಥ ಸಿನಿಮಾ, ಎಲ್ಲರೂ ಬಂದು ಸಪೋರ್ಟ್ ಮಾಡಿ. Thank you so much.